ಹಾಂ, ಏನು ಹೇಳಿದ್ರು?
ಹ್ಞೂ ಅಲ್ಲ, ಎಪ್ಪತ್ತು ಮೂಟೆ ಮೇಲೆ ಆಗ್ತದೆ ಅಂದರು ಈ ಲಾಟೆನೆ.
ಈ ಲಾಟೆ ಎಪ್ಪತ್ತು ಮೂಟೆ ಮೇಲೆ ಆಗ್ತದೆ.
ಹ್ಞೂ ಆಗ್ತದೆ ಅಂದರು.
ಇನ್ನು ಇವಾಗ ಸಿಗೋದು
ಇನ್ನು ಇನ್ನು ಇದು ಒಂದು ಇನ್ನೂ ಹದಿನೈದು ಇಪ್ಪತ್ತು ಮೂಟೆ ಸಿಗ್ತದೆ ಸರ್.
ಇನ್ನು ಮೇಲೆ ಸಿಗ್ತದೆ.
ಇದು ಸಿಗ್ತದೆ. ಏ ಅವ್ನು ಸುಮ್ಮನೆ ಒಂದು ನೇಗಲು ನೇಗಲು ಹೊಡೆದಿರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಸೊಪ್ಪು ಒದಿಸ್ದೆ.
ಓಹೋ,
ಸೊಪ್ಪು ಹೊತ್ಸಿದ್ದೀರ?
ಹ್ಞೂ ಹ್ಞೂ
ಚೆನ್ನಾಗಿ ಬಂದದೆ. ಹಾಂ,
ಒಂದು ಸ್ವಲ್ಪ ತೆಗಿತೀರಾ ಸೊಪ್ಪು?
ಸೊಪ್ಪು ಒದಿಸ್ದೆ. ಹ್ಞೂ ತೆಗಿತೀನಿ ಸೊಪ್ಪು ಈಗ
ಒಂದು ಸ್ವಲ್ಪ ಸೈಡಿಗೆ ತೆಗಿ ಸಾಕು. ನೋಡಿ, ಇಲ್ಲೆಲ್ಲ ರಾಶಿ ಹಾಕಿದ್ದಾರೆ, ಆಲೂಗಡ್ಡೆ ತೆಗೆದಿದ್ದಾರೆ. ಇನ್ನೂ ಒಂದು ಸ್ವಲ್ಪ ತೆಗೀರಿ ಆ ಕಡೆ ಸೈಡ್ಗೆ, ಆಮೇಲೆ ಹಾಕೊಳ್ಳೋಣ ಬೇಕಾದರೆ. ಓ, ವೇಸ್ಟೇಜು
ಸ ಇನ್ನು ಇನ್ನು ಇದ್ರಾಗ ಆಗ ಅಲ್ಲೆಲ್ಲ ಒಂದು ಒಂದು ಆಯಾಗ ಆಯಾಗ ಸಿಗ್ತಾ ಒಂದು ಎರಡು ಮೂರು ಕೆ ಜಿ ಹೊರ್ಗೆ ಹಾಕ್ಯಾರೆ, ಲಾಟ್ ಹಾಕೋರೆ ಅಷ್ಟೇ ಅಷ್ಟೇ.
ಅಷ್ಟೇ, ಎರಡು ಮೂರು ಕೆ ಜಿ ಇಷ್ಟಕ್ಕೆ ವೇಸ್ಟೇಜು, ಪರವಾಗಿಲ್ಲಲ್ಲ?
ಹ್ಞೂ ಅಷ್ಟೇ ಅಷ್ಟೇ. ಹ್ಞೂ ಅಲ್ಲ, ಇನ್ನು ಇನ್ನು ಸಿಗ್ತದೆ, ಒಂದು ಒಂದು ಹತ್ತು ಕೆ ಜಿ ಆದರೆ ಸಿಗ್ತದೆ.
ಹಾಂ ಹಾಂ ಹಾಂ
ಅಂದರೆ ಕಡಿಮೆನೇ ವೇಸ್ಟೇಜ್.
ಹ್ಞೂ
ವೇಸ್ಟೇಜ್ ಭಾಳ ಕಡಿಮೆ.
ಇನ್ನು ಮೇಡಮ್ ಅವರೇ ಜಾಸ್ತಿ ಐತೆ ಗಡ್ಡೆ, ಎಲ್ಲರೂ ಹೇಳಿರಲ್ಲ.
ಹಾಂ
ಇನ್ನೂ ಬೇಜಾನ್ ಗಡ್ಡೆ ಇದೆ. ಅವ್ನು ಸುಮ್ಮನೆ ಹಂಗೆ ಹೊಡ್ಕೊಂಡು ಹೋಗಿ ಅವನೇ
ಹ್ಞೂ
ಹಾಂ
ಉತ್ತು ಹಾಕ್ಯಂಡ್ರೆ ಇನ್ನೂ ಇಪ್ಪತ್ತು ಚೀಲ ಮೇಲೆ ಸಿಗ್ತದೆ ಅಂತಾರೆ.
ಹ್ಞೂ ಹ್ಞೂ
ಹಾಂ ಹಾಂ
ಟೈಮ್ ಆಗೈತು, ಪಾಪ ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದರು, ಕಳಿಸ್ಬಿಟ್ಟೆ.
ಹ್ಞೂ ಅದೇ ಅದೇ.
ನೋಡಿ, ಇಲ್ಲಿ ಪೊಟ್ಯಾಟೊ ಬೆಳೆದಿದ್ರು, ಆಲೂಗಡ್ಡೆ ಲೈಟಾಗಿ ಉಳುಮೆ
ಇನ್ನೂ ಐತೆ ಬೇಜಾನು.
ಹ್ಞೂ ನಾನು ಗುದ್ಲಿ ಆಡ್ಸಿ ನೋಡಿದೆ,
ಮಾಡಿದ್ದಾರೆ.
ಹ್ಞೂ,
ಹಾಂ,
ಇನ್ನೂ ಬೇಜಾನ್ ಐತೆ ಮೇಡಮ್ ಅವರೇ, ಗಡ್ಡೆ ಐತೆ.
ಇನ್ನು ಗಡ್ಡೆ ಇದೆಯಂತೆ ಒಳಗಡೆ, ತೆಗಿಬೇಕು ನಾಳೆಯಿಂದ.
ಹ್ಞೂ
ಐತೆ, ಕಾಣಿಸ್ತಾವೆ.
ಹ್ಞೂ ಇಲ್ಲ, ಸರಿಯಾಗಿ ಹೊಡಿಲ್ಲ. ಹ್ಞೂ
ಫಿನಿಶಿಂಗ್ ಯಾವ ರೀತಿ ಇದೆ ನೋಡಿ.
ಹ್ಞೂ
ಏನಂತಾರೆ ಈ ಫಿನಿಶಿಂಗ್ ಎಲ್ಲ ನೋಡಿ ಬೇ,
ಚೆನ್ನಾಗದೆ ಅಂದರು.
ಈ ಬೆ ರೈತರು ಬಂದಿದ್ರು ಆಲೂಗೆಡ್ಡೆ ಬೆಳೆಯೋರು ಯಾರು
ಚೆನ್ನಾಗೈತೆ.
ಹ್ಞೂ ಓ ಇಲ್ಲಿ ವಿಪರೀತ ಅಲ್ಲ ವ್ಯವಸಾಯದವರು.
ರೈತರು? ಹಾಂ,
ಹಾಂ
ಹ್ಞೂ ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಜನ ಮೇಲೆ ಬಂದಿದ್ದರು.
ಎಷ್ಟು ಜನ ರೈತರು ಬಂದೋದ್ರು? ಬಂದಿದ್ರು.
ಹ್ಞೂ ಹ್ಞೂ ಅಲ್ಲ ಬಂದಿದ್ದರು.
ಯಾಕೆಂದರೆ ಈ ಸಲ ಆಲೂಗೆಡ್ಡೆ ಯಾರಿಗೂ ಬಂದಿಲ್ಲ ಚೆನ್ನಾಗಿ ಈ ಭಾಗದಲ್ಲಿ.
ನಾನೆಂದು ನಾನು ಅಂದು ಹಾಕಿರ್ಲಿಲ್ಲ.
ಹ್ಞೂ
ಯಾವಾಗ ನಾನು ಹುಡುಗನಾಗ ಹಾಕಿದ್ದೆ ನಮ್ಮಪ್ಪ, ಅವಾಗ ಹಾಕಿದ್ವಿ.
ಹ್ಞೂ
ಅವಾಗೆಲ್ಲ ಏನು ಕಸ
ಹಾಂ
ಹ್ಞೂ
ಪಿಸಿ ಅಂತ ಬೆಳೆಯೋರು. ರೇಟ್ ಈ ರೇಟ್ಗಳು ಎಲ್ಲಿರೋವು, ಇನ್ನೂರೈವತ್ತು ಮುನ್ನೂರು.
ಹಾಂ, ಇರಲಿಲ್ಲ. ಹಾಂ
ಅಲ್ಲ, ರೈತರು ಬಂದಿದ್ದವರೆಲ್ಲ ಏನು ಹೇಳಿದ್ರು ಈ ಆಲೂಗಡ್ಡೆ ನೋಡಿ ಚೆನ್ನಾಗೈತೆ ಅಂದರು?
ಬಲ್ ಚೆನ್ನಾಗದೆ ಅಂದರು. ಹ್ಞೂ ಫಿನಿಶಿಂಗು ಅದೇ
ಹಾಂ,
ಹ್ಞೂ
ಅಂದರು.
ನಾನು ಮೊನ್ನೆ ಬಂದಾಗ ತಗೊಂಡೋಗಿ ಸಾಂಬಾರ್ಗೆ ಹಾಕಿದ್ದೆ, ಒಳ್ಳೆ ಟೇಸ್ಟ್ ಇತ್ತು, ಭಾಳ ಚೆನ್ನಾಗಿತ್ತು.
ಹ್ಞೂ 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 ಬಂದಿದ್ರು ಬೇಜಾನ್ ಜನ ಬಂದಿದ್ರು.
ಈಗ ಈ ವರ್ಷ ಭಾಳ ಕಡೆ ಆಲೂಗಡ್ಡೆ ಬಂದಿಲ್ಲ ಗೊತ್ತಾ ನಿಮ್ಗೇನಾದರೂ?
ಹ್ಞೂ ರೇಟು ಐತೆ ಅಂತೆ, ನೋಡೋಣ.
ಹ್ಞೂ
ನಾಳೆ ಇಲ್ಲ, ನಾಳೆ ತುಂಬಲ್ಲ, ನಾ ನಾಡ್ದು ತುಂಬಿಸ್ತೀನಿ.
ಈ ಈಗ ನಿಮ್ಮ ಸುತ್ತಮುತ್ತ ಎಷ್ಟು ಜನ ರೈತರ ಈ ಊರಲ್ಲಿ ಆಲೂಗೆಡ್ಡೆ ಬೆಳೆದಿದ್ದಾರೆ?
ಈಗೊಂದು ಎಲ್ಲ ಮ ಅಲ್ಲೇ ತಿಂಗ್ಳು ಮುಂಚೆನೇ ಹಾಕಿ ಬಂದ್ಬಿಟ್ರಲ್ಲ.
ಹಾಂ, ಅಲ್ಲ, ಟೋಟಲ್ ಈ ವರ್ಷ
ಮೂಟ್ಗೆ ಮೂಟ್ಗೆ ಹತ್ತು ಮೂಟೆ ತನಕ ಬೆಳೆದವ್ರೆ,
ಮೂಟೆಗೆ ಹತ್ತು
ಮೂಟೆಗೆ ಹತ್ತು ಮೂಟೆ
ಹತ್ತು ಮೂಟೆ ಬೆಳೆದವ್ರೆ
ಮೂಟೆ ತನಕ.
ಇಳುವರಿ ಸಿಕ್ಕಿರೋದು.
ಸಿಕ್ಕಿರೋದು.
ಈಗ ನಿಮ್ಮದು ಐದು ಮೂಟೆ ಹಾಕಿದ್ದೀರಾ, ಈಗ ಆಲ್ರೆಡಿ ಇಲ್ಲಿ ಎಷ್ಟು ಮೂಟೆ ಐತೆ?
ಹ್ಞೂ ಸರ್ ಒಂದು ಇವಾಗ ಒಂದು ಎಪ್ಪತ್ತು ಆಗ್ತದೆ ಅಂತ ಹೇಳ್ತಾರೆ.
ಎಪ್ಪತ್ತು ಮೂಟೆ. ಇನ್ನೂ ಇಪ್ಪತ್ತು ಮೂಟೆ ಸಿಗ ಇದು ಆಯ್ಬೇಕು.
ಹ್ಞೂ ಸಿಗ್ತದೆ ಆಯ್ಬೇಕು.
ಟೋಟಲ್ಲು ನಿಮಗೆ ತೊಂಬತ್ತು ಮೂಟೆ ಅಂದರೆ ಮೂಟೆಗೆ ಇವಾಗ ಒಂದು ಮೂಟೆ ಐದು ಮೂಟೆಗೆ ನಿಮಗೆ ಐವತ್ತಕ್ಕೆ ಐವತ್ತು ಮೂಟೆ ಆಗಬೇಕಾಗಿತ್ತು.
ಹ್ಞೂ ಹ್ಞೂ ಇಪ್ಪತ್ತು ಮೂಟೆ ಲೆಕ್ಕ ಬೆಳೆದವ್ರೆ.
ಇಪ್ಪತ್ತು ಮೂಟೆವರೆಗೂ ಒಂದು ಮೂಟೆಗೆ ಇಲ್ಲಿ ಬಳಸಿ ಬೆಳೆದಿರೋದು.
ಹ್ಞೂ
ಇಲ್ಲಿ ಲಾಟ್ ನಾವು ನೋಡ್ಬೋದು, ಒಂದು ಎಕರೆ ಜಾಗ ಇದು. ನಾವು ಆಲ್ರೆಡಿ ವಿಡಿಯೋ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು ಮೂಟೆಗೆ ಒಂದು ಮೂಟೆ ಬೀಜಕ್ಕೆ ಇಪ್ಪತ್ತು ಮೂಟೆವರೆಗೂ ಇದು ಇಳುವರಿ ಬಂದಿದೆ ಅಂದರೆ ಭಾಳ ಖುಷಿಯಾಗುತ್ತೆ.
ಭಾಳ ಸಮಸ್ಯೆ ಆಗಿ ಸಮಸ್ಯೆ ಆಗಿ
ಶೈನಿಂಗ್ ಅದೇ ಮೇಡಮ್ ಅವ್ರೆ.
ಅಲ್ಲ, ಅದು ಎಷ್ಟು ಸಿಪ್ಪೆನೂ ಅಷ್ಟೇನೆ ನೋಡಿ
ಬಳತ ತೆಳುವು ಚೆನ್ನಾಗಿ.
ಚೆನ್ನಾಗಿದೆ. ಆ ಶೈನ್ ನೋಡಿ, ಏನು ಇದು ನೋಡಿ, ಇದು ಏನು ಶೈನ್ ಇದೆ. ಒಳ್ಳೆ
ಗಡ್ಡೆ ಎಲ್ಲ ಹಂಗೆ ಸೈನ್ ಐತೆ.
ಅಲ್ಲ, ಮಕ್ಕಳ ಚರ್ಮ ನೋಡ್ದಂಗೆ ಆಗುತ್ತೆ, ಅಷ್ಟು ಮೃದುವಾಗಿ ಅಷ್ಟು ಚೆನ್ನಾಗಿದೆ.
ಲಾಸ್ಟಲ್ಲಿ ಇನ್ನೊಂದೆರಡು ಡ್ರಂಚಿಂಗು ಇನ್ನೊಂದೆರಡು ಸ್ಪ್ರೇ ಕೊಟ್ಟಿದ್ರೆ ಇನ್ನೂ ನಿಮಗೆ ಇವೆಲ್ಲ ಸ್ವಲ್ಪ ಸೈಜ್ ಬರೋವು.
ಹ್ಞೂ ನಾವು ರಾಗಿ ಮಾಡ್ಕೊಂಡು ಕುಂತ್ಕೊಂಡ್ವಿ
ಹಾಂ,
ಅದೇ ಅದೇ
ಅಲ್ಲಿ.
ಅದೇ ಅದೇ ಹೆಲ್ತ್ ಬೇರೆ ಸರಿ ಇಲ್ಲ ಅಂದರೆ.
ಮತ್ತು ಅವ್ರಿಗೆ ಹೆಲ್ತ್ ಬೇರೆ ಸರಿ ಇಲ್ಲ, ಹಾಸ್ಪಿಟಲಿಗೆ ಸೇರಿಸಿದ್ದಾರೆ ಅಂತ ಬರಲಿಕ್ಕೂ ಆಗಲಿಲ್ಲ.
ಹ್ಞೂ ಮಾಡಿ ಮಾಡಿದರು.
ಹೌದು,
ಚೆನ್ನಾಗಿ ಬಂದಿದೆ ಬಿಡಿ, ಒಳ್ಳೆ
ಹ್ಞೂ
ನಾನು ಹಂಗೂ ಫೋನ್ ಮಾಡಿದ್ದೆ, ಇನ್ನೊಂದು ಡ್ರಂಚು ಒಂದು ಸ್ಪ್ರೇ ಕೊಡಬೇಕು
ಫಿನಿಶಿಂಗು.
ಹ್ಞೂ
ಅಂತ. ಅದೇ ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ, ನಮ್ಮ ಮಾವವ್ರನ್ನ ಅಡ್ಮಿಟ್ ಮಾಡಿದ್ದೀನಿ ಅಂದಿದ್ದಕ್ಕೆ ನಾವು ಸುಮ್ಮನಾಗೋದು.
ಹ್ಞೂ
ಆದರೂ ಸರ್ ನಿಮಗೆ ತೃಪ್ತಿ ಇದೆಯಾ, ಖುಷಿ ಇದೆಯಾ?
ಹಾಂ, ಚೆನ್ನಾಗಿ ಬಂದಿದೆ.
ಈಗ ತುಪ್ರಿ ಆಗಿದೆ.
ಆಗಿದೆಯಾ?
ಹ್ಞೂ
ಬೇರೆ ಬೆಳೆಗಳನ್ನ Golden Soil ಬಳಸೇ ಬೆಳಿಬೋದಾ?
ಬೆಳಿಬೋದು.
ಬೆಳಿಬೋದಾ?
ಹ್ಞೂ
ಈಗ ಬೇರೆ ಈಗ ರೈತರು ಬಂದು ನೋಡಿದ್ರಲ್ಲ, ಅವರು Golden Soil ಬಳಸಿ ಬೆ ಈಗ ಆರ್ಗ್ಯಾನಿಕ್ ಮಾಡ್ತಾ ಇದ್ದೀರಾ ಅಂತ ನಗ್ತಾ ಇರೋ ಅಂಥವ್ರೆಲ್ಲ ಏನು ಹೇಳೋದು, ಏನು ಹೇಳ್ಬೋದು ಈಗ?
ಅವರು ಆ ಥರ ಏನು ಹೇಳಿಲ್ಲ, ನೀನು ಎಂದೂ ಹಾಕ್ದನು ಈ ಯಾವಾಗ ಹಾಕಿದ್ರಿ ಮೂಡು ಕಾಲದಾಗೆಲ್ಲ, ಇವಾಗ ಈ ಸಲ ಹಾಕ್ಬಿಟ್ಟಿದ್ಯಲ್ಲ ಅಂತ ಬಂದು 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 ಹೋದರು ರೈತರೆಲ್ಲ.
ಹಾಂ ಹಾಂ ಹಾಂ
ನೋಡಿ ಇಲ್ಲ ಬೇಷು ಏನು ಇಲ್ಲ ಬಿಡು ಲಾಭನೇ.
ಲಾಭ. ಒಟ್ನಲ್ಲಿ ಏನು ರೈತರು ಬೆಳೆದಿರೋ ಬೆಳೆಗೆ ಒಳ್ಳೆ ಇಳುವರಿ ಬರಬೇಕು, ಲಾಭ ಬರಬೇಕು. ಅಷ್ಟು ಬಂದಿದೆ ಅಂದ್ರೇ ಖುಷಿ.
ಎಪ್ಪತ್ತು ಮೂಟಿಗೆ ಮೋಸ ಇಲ್ಲ ಅಂದರು ರಾಶಿ ನೋಡಿ.
ರಾಶಿ ನೋಡಿ ಎಪ್ಪತ್ತು ಮೂಟೆಗೆ ಮೋಸ ಇಲ್ಲ ಅಂದರು, ಇನ್ನೂ ಒಂದು ಇಪ್ಪತ್ತು ಮೂಟೆ ಆಯ್ಬೇಕು ಸಿಕ್ಕತ್ತೆ.
ಹ್ಞೂ ಇನ್ನೂ ಒಂದು ಇಪ್ಪತ್ತು ಮೂಟೆ ಸಿಗ್ತದೆ ಸಿಗ್ತದೆ.
ಒಟ್ನಲ್ಲಿ ನನಗೆ ಏನು ಖುಷಿ ಅಂದರೆ, ನಾವು ಹೋದ ಸಲ ಬಂದಾಗ ಅಂದರೆ ನೀವು ಒಂದು ಒಂದು ಮೂಟೆ ಬೀಜಕ್ಕೆ ಹತ್ತು ಹತ್ತು ಮೂಟೆ ಬಿದ್ದರೆ ಸಾಕು ಅಂತ.
ಹ್ಞೂ ಹ್ಞೂ ಇಲ್ಲ ಬಿದ್ದೈತೆ.
ಈಗೇನು ಹೇಳ್ತೀರಾ ಸರ್?
ಅದೇ ನೀವು ಹೇಳ್ದಂಗೆ ಇನ್ನೊಂದು ಫೋ
ಹಾಂ,
ಅಲ್ಲಿ ನೀವು ಐವತ್ತು ಮೂಟೆ ಬಂದರೆ ಸಾಕು ಅಂತ ನೀವು ಹೇಳಿದ್ರಿ ಮೊನ್ನೆ ಬಂದಾಗ.
ಹ್ಞೂ ನಾನು ಹಂಗೆ ಅಂದಿದ್ದೆ, ನಾನು ಹಂಗೆ ಅಂದ್ಕೊಂಡೆ.
ಇವತ್ತು ಒನ್ ಟು ಡಬಲ್ ಆಯಿತು ನೀವು ಹೇಳಿದ್ದಕ್ಕಿಂತ.
ಹ್ಞೂ ಹ್ಞೂ
ಈಗ ಖುಷಿಯಾಗಿದೆಯಾ ಒಟ್ಟಾರೆ ನಿಮಗೆ?
ಅದು ಖುಷಿ ವಿಚಾರ, ಖುಷಿ ಇದೆ.
ಹ್ಞೂ
ಅಲ್ಲ, ನಮಗೂ ಕೂಡ ಖುಷಿಯಾಗಿದೆ, ಯಾಕೆಂದರೆ ನಾವು ಮಾಡ್ತಾ ಇರೋ ಮೊದಲನೇ ಆಲೂಗೆಡ್ಡೆ ವಿಡಿಯೋ ಇದು.
ಹ್ಞೂ ಹ್ಞೂ
ಸ್ವಲ್ಪ
ನಾವು ಮೊದ್ ಮೊದಲನೇ ವಿಡಿಯೋ ಇನ್ನೂ ಬೆಳೆದಿದ್ದಾರೆ ಅಲ್ಲಲ್ಲಿ, ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಅಲ್ಲ, ಇದು ಆ್ಯಕ್ಚುಲಿ ಲಾಸ್ಟಿಗೆ ಹಾರ್ಸ್ ಹಾಕಿರೋದು ಇದು.
ಇಲ್ಲ ನೀವು ಗಿಡ ಇದ್ದಾಗ ಬಂದಿದ್ರೆ ನೀವು ಏನಂದಿರ, ಗಿಡ ಇಷ್ಟುದ್ದ ಇತ್ತು, ಹೊಲ ಹೊಲ ಕೊಯ್ಬೇಕಾಯ್ತು ಹಂಗಿರಂಗಿತ್ತು.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲ, ಇಲ್ಲೇ ಗಿಡಗಳು ನಾವು ನೋಡ್ಬೋದಲ್ಲ ಎಷ್ಟಿಷ್ಟುದ್ದ.
ಹ್ಞೂ ಎರಡಡಿ ಬೆಳೆದಿತ್ತು.
ಹ್ಞೂ ನೋಡಿ, ಆ ಸೊಪ್ಪು ನೋಡಿ ಹೆಂಗಿದೆ ಈಗ.
ಹ್ಞೂ
ಕಟಾವ್ ಆದ್ರೂ ಇನ್ನೂ ಹಸಿರು ಬಣ್ಣ ಕಾಯ್ದುಕೊಂಡೈತಲ್ಲ ಇದು ನೋಡಿ
ಹ್ಞೂ ಹ್ಞೂ
ನೋಡಿ ಬೇರುಗಳು, ಬೇರಿನ ಅಭಿವೃದ್ಧಿ ಎಷ್ಟು
ನೋಡಿ.
ಗಿಡ ಕೊಯ್ಸ್ಬಿಟ್ಟು ಓಡಿಸ್ತಾರೆ ಸರ್ ನೇಗ್ಲು.
ಚೆನ್ನಾಗಾಗಿದೆ.
ಹಾಂ,
ಹಾಂ, ಮೇಲೆ ಕುಯ್ಸ್ಬಿಟ್ಟು ಹೊಡ್ಸಿದ್ರ.
ಹ್ಞೂ ಹ್ಞೂ
ಇದು ಒಂದು ಎಕರೆ ಪ್ರದೇಶ.
ಹ್ಞೂ
ಒಂದು ಮೊಳಕ್ಕಿಂತ ಜಾಸ್ತಿ ಐತೆ.
ಹ್ಞೂ ಇಷ್ಟಕ್ಕೆ ಸಾಲು ಹೊಡೆದಿದ್ವಿ,
ಹ್ಞೂ
ಹ್ಞೂ,
ಶುಂಠಿಗೂ ಇಷ್ಟಕ್ಕೆ ಸಾಲು ಹೊಡಿಬೇಕು.
ಈಗ ನೆಕ್ಸ್ಟು ಶುಂಠಿ ಮಾಡ್ತೀರಾ ಇದರಲ್ಲಿ?
ಶುಂಠಿ ಮಾಡ್ತೀನಿ
ಈಗ ಶುಂಠಿ ಏನು ಗೋಲ್ಡನ್ ಸಾಯಿಲಲ್ಲೇ ಮಾಡೋದು ಅಂತನಾ?
ಮಾಡೋಣ. ಮಾ ಉಣಿಯವ್ರೆ ಇವಾಗ ಅಲ್ಲಿ ನಾಲ್ಕೈದು ಜನ ಉಣಿ ನಾಲ್ಕೈದು ದಿವಸ ಆಗಿದೆ.
ಹ್ಞೂ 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 ಹ್ಞೂ
ಹ್ಞೂ
ಗಡ್ಡೆ ಚೆನ್ನಾಗಿದೆ.
ರೈತರು ಕೇಳಲಿಲ್ವಾ ಏನು ಪ್ರಾಡಕ್ಟ್ ಹಾಕಿ ಬೆಳೆದಿದ್ದೀರಾ ಅಂತ?
ತೋರಿಸಿನಲ್ಲ ಡಬ್ಬುಗಳ್ನ, ಏನಿಲ್ಲ ಎಲ್ಲ ದೊಡ್ಡ ರೈತರು.
ಹ್ಞೂ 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 ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಏನು ಮಾಡ್ತೀನಿ.
ಗಿಡ ನೋಡಿ ಇನ್ನೂ ಹೆಂಗೈತೆ ಹಸ್ರು ಅಲ್ಲ.
ಹ್ಞೂ
ಏನು ಆಶ್ಚರ್ಯ ಅಂದರೆ ಕಾಯಿ
ಇವತ್ತು ನಿಮ್ಮೂರಲ್ಲಿ ಏನು ಹೇಳಿದ್ರಿ, ಈಗ ಏನೋ ಹೇಳ್ತಾ ಇದ್ರಿ, ಈಗ ನಿಮ್ಮೂರಲ್ಲಿ ರೈತ ಸಂಘದ ಅಧ್ಯಕ್ಷರು ಅಧ್ಯಕ್ಷರು ಇವತ್ತು ಅವರು ಆಲೂಗಡ್ಡೆ ಬೆಳೆದಿದ್ದಾರಾ?
ಅದಲ್ಲ ಅಧ್ಯಕ್ಷ ಹಾಂ, ಅವನು ಮಾರ್ಕೊಂಬಂದ್ಬಿಟ್ಟ.
ಎಷ್ಟು ಬಂದಿತ್ತು ಅವ್ರಿಗೆ?
ಇಲ್ಲ, ಮೂಟೆಗೆ ಐದು ಮೂಟೆ ಬೆಳೆದ.
ಮೂಟೆಗೆ ಐದು ಮೂಟೆ ಬಂದಿದೆ ರಾಸಾಯನಿಕದಲ್ಲಿ.
ಐದು ಅವನು ಬೆಳಗ್ಗೆಯಿಂದ ಮೂರು ಸಲ ಬಂದು ಹೋದ,
ಹಾಂ,
ಬೆಳೆದಿರೋದು ಮಾತ್ರ
ಬೆಳೆದವನೆ.
ಮೂಟೆ ಬೀಜಕ್ಕೆ ಐದು ಮೂಟೆ ಬಂದಿದೆ ಅವ್ರಿಗೆ.
ಕೇಳ್ಕೊಂಡಿರ್ತಾರೆ.
ಹ್ಞೂ
ಇಲ್ಲಿ ನಿಮಗೆ ಇಪ್ಪತ್ತು ಮೂಟೆ ಬಂದಿದೆ ಗೋಲ್ಡನ್ ಸಾಯಿಲು ಗೊಬ್ಬರಗಳನ್ನು ಬಳಸಿ.
ಹ್ಞೂ ಬರ್ತಾನೆ ಬರ್ತಾನೆ. ನಾವು ನಾವು ಅವರೆಲ್ಲ ಅಣ್ಣ ತಮ್ಮಂದಿರೇ ಬರ್ತಾರೆ ಕಣ.
ಹ್ಞೂ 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 ಅವ್ರಿಗೂ ಖುಷಿ ಆಯ್ತಾ ಹೋಗ್ಲಿ ನೋಡಿ.
ಹ್ಞೂ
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 ಇವಾಗ ನಮ್ದೇನ ಮೋಟ್ರ್ ಅಡ್ಬಿಟ್ಟೈತೆ ಅಂದರೆ ನಮ್ಮ ನೀರು ಅವ್ರು ಬಿಟ್ಕೊಂತಾರೆ, ಅವ್ರ ನೀರು ನಾವು ಬಿಟ್ಕೊಂತೀವಿ.
ಹ್ಞೂ
ಇಲ್ಲಿಂದ ನಾವೆಲ್ಲ ಏಕ ಈ ದಳಗಳರೆಲ್ಲ ಅಣ್ಣ ತಮ್ಮಂದಿರೇ.
ಹ್ಞೂ ಹ್ಞೂ
ಇಲ್ಲಿ ಈಗ ಇಲ್ಲೊಂದು ನಾಲ್ಕು ಮನೆ ಅವಲ್ಲ, ಇವರು ಎಲ್ಲ ಎಲ್ಲರೂ ಅಣ್ಣ ತಮ್ಮಂದಿರೇ ನಾವು.
ಹ್ಞೂ ಹ್ಞೂ ಸಾವಯವದಲ್ಲಿ ಆಲೂಗೆಡ್ಡೆ ಬೆಳೀತಾ ಇದ್ದೀವಿ ಅಂತ ಅಂದಾಗ ನಿಮ್ಮ ಸುತ್ತಮುತ್ತ ರೈತರ ಅನಿಸಿಕೆ ಏನಿತ್ತು? ಅವರೆಲ್ಲ ನಿಮ್ ನೋಡಿ ಏನು ಹೇಳ್ತಾ ಇದ್ರು?
ಅವರು ಏನು ಗೊಬ್ಬರ ಎಲ್ಲ ಯೂಸ್ ಮಾಡಿಲ್ಲ, ಆಲೂಗಡ್ಡೆ ಚೆನ್ನಾಗಿ ಬರಲ್ಲ, ತಿಪ್ಪೆ ಗೊಬ್ಬರ ಎಲ್ಲ ಹಂಗೆ ಇದೆ, ಏನಾಗಿ ಬೆಳೀತಿದಾರೋ ಅಂತಿದ್ರು.
ಹಾ ಹಾ
ಅದನ್ನ ನಾವು ಬೆಳೆದೇ ತೋರಿಸ್ಬೇಕು ಅಂತ ಸೊ ಯೂಸ್ ಮಾಡಿದ್ದೀವಿ.
ನಿಮಗೆ ನಮ್ಮ ಮೇಲೆ ನಂಬಿಕೆ ಇತ್ತಾ?
ಹೌದು, ಖಂಡಿತ. ನಾವು ಪ್ರತಿ ಸರಿ ವಿಡಿಯೋಸ್ ನೋಡ್ತಿದ್ವಲ್ಲ ಮೇಡಮ್, ಇಷ್ಟೆಲ್ಲ ಇಳುವರಿ ಬರ್ತಿದೆ, ನಾವು ಆರ್ಗ್ಯಾನಿಕ್ಕೆ ಟ್ರೈ ಮಾಡೋಣ, ಫರ್ಟಿಲೈಸರ್ಸು ಕೆಮಿಕಲ್ಸ್ ಇರೋದೆಲ್ಲ ಬೇಡ ಅಂತ.
ಹಾ ಹಾ
ಈಗ ಮತ್ತೆ ಶುಂಠಿ ಹಾಕಬೇಕು, ಶುಂಠಿಗೂ ಕೂಡ ಸ್ಟಾರ್ಟಿಂಗ್ ಬೀಜೋಪಚಾರ ಮತ್ತು ಗ್ರ್ಯಾನ್ಯೂಲಿಂದ ಮತ್ತೆ ಹಾಗೆ ಸ್ಟಾರ್ಟ್ ಮಾಡಬೇಕು ಅಂತಿದೆ.
ಹಾ ನಮ್ದು ಸ್ಟಾರ್ಟ್ ಮಾಡ್ತೀರಾ?
ಹೌದು, ಇದು ಮಿರಾಕಲ್ ಅನಿಸ್ತಿದೆ ಮೇಡಮ್. ಈಗ ಆರ್ಗ್ಯಾನಿಕ್ ಯೂಸ್ ಮಾಡಿ ಇಷ್ಟು ಇಳುವರಿ ಬರಲ್ಲ ಅಂತಲೇ ಹೇಳ್ತಾರೆ, ಅಂಥದ್ರಲ್ಲಿ ಇಷ್ಟೊಂದು ಇಳುವರಿ.
ಮಿರಾಕಲ್ ಅನಿಸ್ತು. ಹಾ ಇಲ್ಲಿ ತುಂಬಾ ಜನ ಮಾಡಿದ್ದಾರೆ ನಿಮ್ಮ ಸುತ್ತಮುತ್ತ.
ಹೌದು ಹೌದು,
ಆ ರೈತರಿಗೂ ನಿಮ್ಮ ಆ ಬೆಳೆಗೂ ನಿಮ್ಮ ಬೆಳೆಗೂ ಏನ್ ವ್ಯತ್ಯಾಸ ಇದೆ?
ತುಂಬ ವ್ಯತ್ಯಾಸ ಇದೆ ಮೇಡಮ್.
ತುಂಬಾ ವ್ಯತ್ಯಾಸ.
ಅವ್ರದ್ದು ಇಳುವರಿನೇ ಇಲ್ಲ ಮೇಡಮ್.
ಇಳುವರಿ ಇಲ್ಲ. ಎಷ್ಟು ಮೂಟೆ ಬೀಜ ಹಾಕಿ ಎಷ್ಟು ಇಳುವರಿ ಬಂದಿದೆ?
ಇಳುವರಿನೇ ಅವ್ರಿಗೆ ಐದು ಮೂಟೆ ಹಾಕಿ ಇಪ್ಪತ್ತು ಮೂಟೆನೂ ಬಂದಿಲ್ಲ ಅಂತಲೇ ಹೇಳ್ತಾರೆ ಅವರು.
ಇಪ್ಪತ್ತ್ ಐದು ಮೂಟೆಗೆ ಇಪ್ಪತ್ತು ಮೂಟೆ ಬಂದಿಲ್ಲ.
ಇಪ್ಪತ್ತು ಮೂಟೆ ಬಂದಿಲ್ಲ ಅಂತ.
ಈಗ ನೀವು ಐದು ಮೂಟೆ ಹಾಕಿದ್ದೀರಾ ಬೀಜ.
ಹೌದು,
ಹ್ಞೂ ಐದು ಮೂಟೆ ಹಾಕ್ತೀವಿ.
ಎಷ್ಟು ಎಷ್ಟು ಎಕರೆ ಪ್ರದೇಶ ಬಂದಿದೆ ಇದು?
ಇದು ಒಂದು ಎಕರೆ ಇದೆ ಮೇಡಮ್, ಒಂದು ಎಕರೆ ಇದೆ.
ಒಂದ್ ಎಕರೆ ಇದೆ.
ಹ್ಞೂ
ಒಂದ್ ಎಕರೆ ಇದೆ. ಒಂದ್ ಎಕರೆಗೆ ಈಗ ಎಷ್ಟು ಇಳುವರಿ ಬಂದಿದೆ ಅಂತ ನಮ್ಗೆ ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ.
ಗೊತ್ತಾ.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇನ್ನು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ನಾಗಸಂದ್ರ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶಿವರುದ್ರಪ್ಪ ಸರ್ ತೋಟಕ್ಕೆ ಬಂದಿದ್ದೇವೆ. ನಯನ ಅವರು ಅವ್ರ ಮಗಳು ನಮ್ಮ ಜೊತೆ ಇದ್ದಾರೆ. ನಯನ ಅವರ ಮಾರ್ಗದರ್ಶನದ ಮೇಲೆ ಮೇರೆಗೆ ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನ ಬಳಸಿ ಅದ್ಭುತವಾಗಿ ಆಲೂಗೆಡ್ಡೆ ಬೆಳೆದಿದ್ದಾರೆ. ಇದು ಗಿಡ ಚೆನ್ನಾಗಿದ್ದಾಗೆ ಬಂದು ನಾವು ವಿಡಿಯೋ ಮಾಡಬೇಕಾಗಿತ್ತು, ಆದರೆ ನಾವು ಆ ಟೈಮಲ್ಲಿ ವಿಡಿಯೋ ಮಾಡಿದ್ರೆ ಗೆಡ್ಡೆ ಎಷ್ಟಪ್ಪ ಬರುತ್ತೆ ಅಂತ ನಾವು ರೈತರಿಗೆ ತೋರ್ಸೋದಕ್ಕಾಗೋದಿಲ್ಲ. ಒಂದು ಗಿಡದಲ್ಲಿ ಎಷ್ಟು ಗೆಡ್ಡೆ ಬಂದಿದೆ ಅದೆಲ್ಲ ನಾವು ಮಾಹಿತಿ ಕೊಡೋದಕ್ಕಾಗೋದಿಲ್ಲ ಅಂತ ಹಿಂದೆ ಗಿಡ ಯಾವ ಥರ ಇತ್ತು ಅಂತ ಫೋಟೋಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಾನು ನಿಮ್ಗೆ ಅಟ್ಯಾಚ್ ಮಾಡ್ತೀನಿ. ಈ ಬೆಳೆ ಬಗ್ಗೆ ಮತ್ತು ಗೋಲ್ಡನ್ ಸಾಯಿಲ್ ಮಾತ್ರ ಬಳಸಿ ಅದ್ಭುತವಾಗಿ ಆಲೂಗೆಡ್ಡೆ ಬಂದಿರೋ ಬಗ್ಗೆ ಶಿವರುದ್ರಪ್ಪ ಸರು ಮತ್ತು ನಯನ ಅವರು ಒಂದು ಮಾಹಿತಿಯನ್ನು ಕೊಡ್ತಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹ್ಞೂ
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, Golden Soil ಉತ್ಪನ್ನಗಳನ್ನ ಬಳಸಿ ಎಷ್ಟು ಎಕರೆನಲ್ಲಿ ಆಲೂಗೆಡ್ಡೆ ಮಾಡಿದ್ದೀರಾ ಮೇಡಮ್?
ನಾವು ಒಂದು ಎಕರೆಲಿ ಮಾಡಿದ್ದೀವಿ ಮೇಡಮ್.
ಒಂದೇ.
ಫಸ್ಟ್ ಎಲ್ಲ ವಿಡಿಯೋಸ್ ನೋಡ್ತಿದ್ವಿ, ನಾವು ಮಾಡಬೇಕು ಮಾಡಬೇಕು ಏನಾದ್ರು ಮಾಡಬೇಕು.
ಹಾಂ ಹಾಂ
ನಾವು ಫಸ್ಟ್ ಟೈಮೇ ಬೆಳೆದಿದ್ದು ಆಲೂಗಡ್ಡೆ.
ಹಾಂ
ಅದಕ್ಕೆ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೇ ಬೆಳಿಬೇಕು ಅಂತ ಫಸ್ಟು ನಿಮ್ಮಿಂದ ಗೈಡೆನ್ಸ್ ತೊಗೊಂಡು ಏನೇನು ಉಪಯೋಗಿಸ್ಬೇಕು, ಸ್ಟಾರ್ಟಿಂಗಿಂದ ಹೇಗೆ ಮಾಡಬೇಕು ಅಂತ ಬಂದು ನಿಮ್ಮ ಆಫೀಸಿಗೆ ತಿಳ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ದು.
ಹಾಂ ಹ್ಞೂ ಹಾಂ ಇವಾಗ ರಾಸಾಯನಿಕ ಬಳಸಿ ನೀವು ಕೃಷಿ ಮಾಡ್ತಾ ಇದ್ರಿ. ರಾಸಾಯನಿಕ ಬಳಸಿ ಕೃಷಿ ಮಾಡಿದ್ದಕ್ಕೂ Golden Soil ಸಾವಯವದಲ್ಲಿ ಆಲೂಗೆಡ್ಡೆ ಬೆಳೆದಿರೋದಕ್ಕೂ ನಿಮಗೆ ಯಾವುದು ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ?
ನಮಗೆ ಇದು ಮಿರಾಕಲ್ ಅನಿಸ್ತಿದೆ ಮೇಡಮ್. ಈಗ ಆರ್ಗ್ಯಾನಿಕ್ ಯೂಸ್ ಮಾಡಿ ಇಷ್ಟು ಇಳುವರಿ ಬರಲ್ಲ ಅಂತಲೇ ಹೇಳ್ತಾರೆ.
ಮಿರಾಕಲ್ ಅನ್ನಿಸ್ತಿದೆ. ಹಾಂ,
ಅಂಥದ್ರಲ್ಲಿ ಇಷ್ಟೊಂದು ಇಳುವರಿ ಒಂದು ಗಿಡಕ್ಕೆ ನಮಗೆ ಕಾಣಿಸ್ತಿದೆಯಲ್ಲ.
ಒಂದೇ ಇವಾಗ ಆಲೂಗೆಡ್ಡೆ ಕೃಷಿನ ಇಲ್ಲಿ ತುಂಬಾ ಜನ ಮಾಡಿದ್ದಾರೆ ನಿಮ್ಮ ಸುತ್ತಮುತ್ತ.
ಹೌದು ಹೌದು,
ಆ ರೈತರಿಗೂ ನಿಮ್ಮ ಆ ಬೆಳೆಗೂ ನಿಮ್ಮ ಬೆಳೆಗೂ ಏನ್ ವ್ಯತ್ಯಾಸ ಇದೆ?
ತುಂಬ ವ್ಯತ್ಯಾಸ ಇದೆ ಮೇಡಮ್.
ತುಂಬಾ ವ್ಯತ್ಯಾಸ.
ಅವ್ರದ್ದು ಇಳುವರಿನೇ ಇಲ್ಲ ಮೇಡಮ್.
ಇಳುವರಿ ಇಲ್ಲ. ಎಷ್ಟು ಮೂಟೆ ಬೀಜ ಹಾಕಿ ಎಷ್ಟು ಇಳುವರಿ ಬಂದಿದೆ?
ಇಳುವರಿನ ಅವ್ರಿಗೆ ಐದು ಮೂಟೆ ಹಾಕಿ ಇಪ್ಪತ್ತು ಮೂಟೆನೂ ಬಂದಿಲ್ಲ ಅಂತಲೇ ಹೇಳ್ತಾರೆ ಅವರು.
ಇಪ್ಪತ್ತ್ ಐದು ಮೂಟೆಗೆ ಇಪ್ಪತ್ತು ಮೂಟೆ ಬಂದಿಲ್ಲ.
ಇಪ್ಪತ್ತು ಮೂಟೆ ಬಂದಿಲ್ಲ ಅಂತ.
ಈಗ ನೀವು ಐದು ಮೂಟೆ ಹಾಕಿದ್ದೀರಾ ಬೀಜ.
ಹೌದು,
ಹ್ಞೂ, ಐದು ಮೂಟೆ ಹಾಕಿದೆ
ಎಷ್ಟು ಎಷ್ಟು ಎಕರೆ ಪ್ರದೇಶ ಬಂದಿದೆ ಇದು?
ಇದು ಒಂದು ಎಕರೆ ಇದೆ ಮೇಡಮ್. ಒಂದು ಎಕರೆ ಇದೆ.
ಒಂದು ಎಕರೆ ಇದೆ.
ಹ್ಞೂ,
ಒಂದು ಎಕರೆ ಇದೆ. ಒಂದು ಎಕರೆಗೆ ಈಗ ಎಷ್ಟು ಇಳುವರಿ ಬಂದಿದೆ ಅಂತ ನಮ್ಗೆ ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಹೌದು.
ಯಾಕೆ ಅಂತಂದರೆ ಈ ಈ ವಾರದಲ್ಲಿ ಈ ವಾರ ಎಂಡಿಂಗಲ್ಲಿ ಅವರು ಎಲ್ಲನೂ ಕೂಡ ಒಂದು ಕಡೆ ಗುಡ್ಡೆ ಹಾಕ್ತಾರೆ, ಮೂಟೆ ಮಾಡ್ತಾರೆ. ಅವತ್ತು ನಾವು ಬರ್ತೀವಿ, ಇನ್ನೊಂದು ವಿಡಿಯೋ ಕೂಡ ಮಾಡ್ತೀವಿ. ಮೇಡಮ್, ಇವಾಗ ಸಾವಯವದಲ್ಲಿ ಆಲೂಗೆಡ್ಡೆ ಬೆಳೀತಾ ಇದ್ದೀವಿ ಅಂತ ಅಂದಾಗ ನಿಮ್ಮ ಸುತ್ತಮುತ್ತ ರೈತರ ಅನಿಸಿಕೆ ಏನಿತ್ತು? ಅವರೆಲ್ಲ ನಿಮ್ ನೋಡಿ ಏನು ಹೇಳ್ತಾ ಇದ್ರು?
ಅವರು ಏನು ಗೊಬ್ಬರ ಎಲ್ಲ ಯೂಸ್ ಮಾಡಿಲ್ಲ, ಆಲೂಗಡ್ಡೆ ಚೆನ್ನಾಗಿ ಬರಲ್ಲ, ತಿಪ್ಪೆ ಗೊಬ್ಬರ ಎಲ್ಲ ಹಂಗೆ ಇದೆ, ಏನಾಗಿ ಬೆಳೀತಿದಾರೋ ಅಂತಿದ್ರು.
ಹಾಂ ಹಾಂ
ಅದನ್ನ ನಾವು ಬೆಳೆದೇ ತೋರಿಸ್ಬೇಕು ಅಂತ ಸೊ ಯೂಸ್ ಮಾಡಿದ್ದೀವಿ.
ನಿಮಗೆ ನಮ್ಮ ಮೇಲೆ ನಂಬಿಕೆ ಇತ್ತಾ?
ಹೌದು, ಖಂಡಿತ. ನಾವು ಪ್ರತಿ ಸರಿ ವಿಡಿಯೋಸ್ ನೋಡ್ತಿದ್ವಲ್ಲ ಮೇಡಮ್, ಇಷ್ಟೆಲ್ಲ ಇಳುವರಿ ಬರ್ತಿದೆ, ನಾವು ಆರ್ಗ್ಯಾನಿಕ್ಗೆ ಟ್ರೈ ಮಾಡೋಣ, ಫರ್ಟಿಲೈಸರ್ಸು ಕೆಮಿಕಲ್ಸ್ ಇರೋದೆಲ್ಲ ಬೇಡ ಅಂತ.
ಹಾಂ ಹಾಂ
ಈಗ ಮತ್ತೆ ಶುಂಠಿ ಹಾಕಬೇಕು. ಶುಂಠಿಗೂ ಕೂಡ ಸ್ಟಾರ್ಟಿಂಗ್ ಬೀಜೋಪಚಾರ ಮತ್ತು ಗ್ರ್ಯಾನ್ಯೂಲಿಂದ ಮತ್ತೆ ಹಾಗೆ ಸ್ಟಾರ್ಟ್ ಮಾಡಬೇಕು ಅಂತಿದೆ.
ಹಾಂ ನಮ್ದು ಸ್ಟಾರ್ಟ್ ಮಾಡ್ತೀರಾ.
ಹೌದು.
ಇವಾಗ ಈ ಆಲೂಗೆಡ್ಡೆ ಕೃಷಿ ನೀವು ಸ್ಟಾರ್ಟ್ ಮಾಡಿದಾಗ ಯಾವ ಥರ Golden Soil ಉತ್ಪನ್ನಗಳನ್ನ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಥರ ಬಳಸ್ಕೊಂಡು ಬಂದ್ರಿ?
ಫಸ್ಟು ನೀವು ಹೇಳ್ದಾಗೆ ಒಂದು ಎಕರೆಗೆ ಗ್ರ್ಯಾನ್ಯೂ ಎಲ್ಲ ಯೂಸ್ ಮಾಡಿದ್ವಿ.
ಹಾಂ ಹಾಂ
ಆಮೇಲೆ ಬೀಜೋಪಚಾರ ಮಾಡಿದ್ವಿ. ಅದ ನಂತರ ಬಯೋ ಫರ್ಟಿಲೈಸರ್ಸ್ನ ಕೊಡ್ತಿದ್ವಿ, ಎಚ್ ಪವರ್ನ ಕೊಟ್ಟಿದ್ದೀವಿ.
ಇದನ್ನ ಎಷ್ಟು ಸಲ ಕೊಟ್ಟಿದ್ದೀರಾ ಇದನ್ನ?
ಇದನ್ನು ಎರಡು ಬಾರಿ ಕೊಟ್ಟಿದ್ದೀವಿ ಮೇಡಮ್.
ಎರಡು ಸಲ ಕೊಟ್ಟಿದ್ದೀರಾ.
ಆಮೇಲೆ ಜಿ ರಕ್ಷಕ್, ರಕ್ಷಕ್ ಪ್ಲಸ್ಸು ಇದನ್ನು ಬುಡಕ್ಕೆ ಕೊಟ್ಟಿದ್ದೀವಿ.
ಹಾಂ
ವೆಜ್ ಪವರ್ನ ರಕ್ಷಕ್ ಪ್ಲಸ್ಸು ಮತ್ತು ರಕ್ಷಕ್ಕು ಅದನ್ನು ಸ್ಪ್ರೇ ಮಾಡಿದ್ದೀವಿ.
ಹಾಂ ಹ್ಞೂ ಹಾಂ ಸ್ಪ್ರೇ ಮಾಡಿದ್ದೀರಿ. ಒಂದು ಸಲ ಇಲ್ಲೂ ಕೂಡ ವಾತಾವರಣ ವ್ಯತ್ಯಾಸ ಆದಾಗ ಚುಕ್ಕೆ ರೋಗ ಕಾಣಿಸ್ಕೊಂತು.
ಹೌದು, ಇದ್ರ ಚುಕ್ಕೆ ರೋಗ.
ಆ ಸಮಯದಲ್ಲಿ ಚುಕ್ಕೆ ರೋಗ ಬಂದಿದೆ ಅಂತ ನೀವು ನನಗೆ ಫೋಟೋ ಹಾಕಿದ್ರಿ.
ಹೌದು
ನಮ್ಮಲ್ಲಿ ರಕ್ಷಕಾಸ್ತ್ರ ಸ್ಪ್ರೇ ಮಾಡಿಸ್ದೆ.
ಸರಿ.
ಬೇರೆ ರೈತರ ತೋಟ ಆ ಟೈಮಲ್ಲಿ ಚುಕ್ಕೆ ರೋಗ ನಿಮ್ದಕ್ಕೂ ಬಂದಿತ್ತು, ಬೇರೆ ರೈತರಿಗೂ ತೋಟಕ್ಕೂ ಬಂದಿದೆ ಅಂತ ಹೇಳಿದ್ರಿ.
ಹೌದು, ಬೇರೆದು
ಅವಾಗ ನಿಮ್ದಕ್ಕೂ ಅವ್ರದಕ್ಕೂ ಯಾವ ಥರ ರಿಕವರ್?
ಅವ್ರದ್ದೆಲ್ಲ ಫುಲ್ಲು ಸುಟ್ಟೋದಂಗೆ ಆಗ್ಬಿಟ್ಟಿತ್ತು ಮೇಡಮ್. ನಾವು ಅದನ್ನ ನೋಡಿ ಎದ್ರುಕೊಂಡು ಬಂದ್ವಿ, ಏನಪ್ಪ ಈಗ ಸ್ಟಾರ್ಟ್ ಆಗ್ತಿದೆ, ನಾವೇನಾದ್ರು ಮಾಡಬೇಕು ಅಂತ.
ಹಾಂ, ಹೌದು,
ನೀವು ಕೊಟ್ಟಿದ್ದು ನಮಗೆ ಹಂಡ್ರೆಡ್ ಪರ್ಸೆಂಟು ಉಪಯೋಗ ಆಯಿತು.
ಹಾಂ,
ಮತ್ತೆ ಎಲ್ಲೂ ಸ್ವಲ್ಪ ಸ್ವಲ್ಪ ಕಾಣಿಸಿದ್ದು ಎಲ್ಲೂ ಸ್ಪ್ರೆಡ್ ಆಗಲಿಲ್ಲ.
ಸ್ಪ್ರೆಡ್ ಆಗಲಿಲ್ಲ.
ಮತ್ತೆ ಅದು ನೀಟಾಯಿತು, ಗಿಡ ಎಲ್ಲ ನೀಟಾಗಿ ಬೆಳೆಯಿತು.
ಹಾಂ
ಆಮೇಲೆ ಈಗ ಒಣಗೋ ಟೈಮ್ ಬಂದಿದೆ, ಒಣಗ್ತಿದೆ, ಕಟಾವು ಮಾಡಬೇಕು ಅಂತ.
ಹಾಂ ಸರ್, ನೀವು ನೀವು ಕಂಪ್ನಿಯವರು ಬರ್ತಾರಾ ಅಂತ ನೀವು ಎಷ್ಟು ಸಲ ಕೇಳಿದ್ರಿ ಅವ್ರನ್ನ?
ಸರ್. ಒಂದು ಮುನ್ನ ಒಂದು
ಒಂದು ವಾರ ಅಂಗಟ್ಲೆ ಕೇಳಿದೆ ನಾನು, ಬರಲಿಲ್ಲ ಬರಲಿಲ್ಲ
ಕೇಳಿದ್ದೀರಾ
ಕೇಳಿದೀರಾ ಬರ್ಲಿಲ್ಲ, ನಾನು ಇಷ್ಟ
ಅಂತ.
ಬರ್ಲಿಲ್ಲ ಅಂತ.
ಹತ್ರ ಇದೆ, ಅವ್ರು ಬರಲ್ಲ, ಅವ್ರು ದೂರ ದೂರ ಹೋಗ್ಬೇಕು,
ಹ್ಞೂ.
ಹಾ
ಸುಮ್ಮನೆರಪ್ಪ ಅವ್ರು ಬರಲ್ಲ, ಒಂದ್ ಎಕರೆಗೆಲ್ಲ ಬರ್ತಾರ ಅಂತಿದ್ದೆ.
ಅವಾಗ ಇನ್ನೊಬ್ರು ಯಾರೋ ರೈತರು ಬಂದಿದ್ರು, ಅವಾಗ ಗಿಡ ನೋಡಿ ಅವರು ಚೆನ್ನಾಗದೆ ಅಂದ್ಕೊಂಡು ಹೋದ್ರು.
ಹಾ ಹಾ ಚೆನ್ನಾಗದೆ ಅಂತ.
ಹ್ಮ್.
ಅವ್ರು ಕೋಲಾರದಿಂದ ಬಂದಿದ್ರು.
ಹೊಸಕೋಟೆ ಕೋಲ ಮಾಲೂರವರು ಮಾಲೂರವರು
ಹೊಸ್ಕೊ ಮಾಲು ಕೋಲಾರ ಮಾಲೂರಿಂದ ಬಂದು
ಮಾಲೂರು ಅಂತ ಹೇಳಿದ್ರು.
ಹ್ಞೂ
ನಿಮ್ಮ ತೋಟದ ಫೋಟೋ ಹಾಕಿದ್ದ ನಾವು ಸ್ಟೇಟಸ್ಗೆ.
ಹ್ಞೂ.
ಕೋಲಾರ ಮಾಲೂರಿಂದ ಮಂಜುನಾಥ್ ಸರ್ ಅಂತ ಅವರು ಬಂದು ದೊಡ್ಡ ಬೆಳೆಗಾರರು, ಅವರು ಕೂಡ ಅವರು ಬಂದು ತೋಟ ನೋಡ್ಕೊಂಡು ಬಹಳ ಖುಷಿ ಪಟ್ರು, ಚೆನ್ನಾಗಿ ಬಂದಿದೆ ಅಂತ.
ಅವ್ರು ಏನು ಹೇಳಿದ್ರು ಸರ್ ಅವರು?
ಅವ್ರು ಏನ್ ಹೇಳಿದ್ರು ಸರ್?
ನಾ
ಅವರು ನಮ್ದು ಈ ತರ ಬಂದಿಲ್ಲ, ನಾವು ಸರಿಯಾಗಿ ಯೂಸ್ ಮಾಡ್ಲಿಲ್ಲ, ನಾವು ಅವ್ರ ಪ್ರಾಡಕ್ಟ್ನ ಸರಿಯಾಗಿ ಯೂಸ್ ಮಾಡ್ಲಿಲ್ಲ ಅಂತಾನೆ ಹೇಳಿದ್ರು ಮೇಡಮ್.
ಹಾ ಹೌದು, ಯಾವತ್ತೂ ಅಷ್ಟೇನೆ, ಯಾವುದೇ ಒಂದು ಉತ್ಪನ್ನ ಆಗಲಿ, ಯಾವುದೇ ಒಂದು ಮೆಡಿಸಿನ್ ಆಗಿ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಊಟಕ್ಕೆ ಮುಂಚೆ ಮಾತ್ರೆ ತಗೊಳ್ಳಿ, ಊಟ ಆದಮೇಲೆ ಈ ಮಾತ್ರೆ ತಗೊಳ್ಳಿ, ದಿನಕ್ಕೆ ಮೂರು ಸಲ ತಗೊಳ್ಳಿ, ಒಂದು ವಾರ ತಗೊಳ್ಳಿ, ಈ ಥರ ಒಂದು ಅವರು ಗೈಡೆನ್ಸ್ ಮಾಡ್ತಾರೆ.
ಹೌದು
ಅವ್ರ ಮಾರ್ಗದರ್ಶನದ ಮೇಲೆ ತಗೊಂಡಾಗ ನಿಮಗೆ ಕಾಯಿಲೆ ವಾಸಿ ಆಗುತ್ತೆ. ನಾವು ಅಷ್ಟೇ ನಿಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದೆ, ಇಪ್ಪತ್ತು ದಿನಕ್ಕೊಮ್ಮೆ ಐದು ಲೀಟ್ರ್ can ಬಿಡ್ತಾ ಬನ್ನಿ, ಸ್ಪ್ರೇಗಳು ಆಲ್ಟರ್ನೇಟ್ ಮಾಡಿ ನಾನು ಸ್ಪ್ರೇಗಳು ಕೊಟ್ಟಿದ್ದೆ.
ಹೌದು ಹೌದು
ನೀವು ಅದೇ ಥರ ಮಿಸ್ ಮಾಡ್ದಂಗೆ ಮಾಡಿದ್ದಾರೆ, ಅದು ಮಾತ್ರ ಪ್ರಾಂಪ್ಟಾಗಿ ಹೇಳಬೇಕು. ನಾನು ಇನ್ನು ಹದಿನೈದು ದಿನ ಬಿಟ್ಟು ನೀವು ಫೋಟೋಸ್ ಹಾಕಿ ಕಾಲ್ ಮಾಡಿ ಅಂದರೆ ಕರೆಕ್ಟಾಗಿ ಹದಿನೈದನೇ ದಿನಕ್ಕೆ ಅವ್ರು ಫೋಟೋಸ್ ಹಾಕಿ ಕಾಲ್ ಮಾಡ್ತಾಯಿದ್ರು. ಈ ಥರ ಎಷ್ಟು ಚೆನ್ನಾಗಿ ನಮ್ಮ ಮಾರ್ಗದರ್ಶನದ ಮೇಲೆ ಬೆಳೆದಿರೋದಕ್ಕೆ ಇವತ್ತು ಬೆಳೆ ಚೆನ್ನಾಗಿ ಬಂದಿದೆ. ಈ ಗಿಡ ಎಷ್ಟು ಎತ್ತರ ಬೆಳೆದಿತ್ತು ಸರ್ ನೀವು ಹೇಳ್ತಾ ಇದ್ರಿ ನಾನು ಬಂದಾಗ?
ಹೌದು.
ಸರ್ ಗಿಡ ಇದು ಇದೈತೆ ಮೇಡಮ್, ಮಲಗಿದೆ
ಇಲ್ಲಿ ನೋಡಿ ಮೇಡಮ್, ನೀವೇ ನೋಡಿ, ಅದು ಮಲಗಿದೆ, ಅದು ಸ್ಟ್ರೈಟ್ ಆಗಿ
ಒಂದು ಎತ್ತು
ನೋಡ್ರಿ.
ನಿಂತಿತ್ತದು ಈ ತರ
ಹಾಂ
ಈ ಐಟಿತ್ತು,
ಚೆನ್ನಾಗಿತ್ತು ಗಿಡ ಮಾತ್ರ.
ಹಾಂ
ಈ ಐಟಿತ್ತು ಗಿಡ
ಗಿಡ ತುಂಬಾ ಚೆನ್ನಾಗಿದೆ.
ಯಾವ್ದಾರ ಗಿಡ ಎತ್ ನೋಡಿ ನೋಡಿ, ಇನ್ನೇನು ಇನ್ನು ಒಂದು ವಾರ ಕಟಾವಿದೆ,
ಮಲಗಿತ್ತು. ಎಲ್ಲ ಗಿಡನೂ ಹಂಗೆ ಬೆಳೆದಿತ್ತು. ಹ್ಞೂ.
ಎತ್ತಿ ಅದು ಗಿಡ.
ಆದ್ರೂ ಕೂಡ ಗಿಡ ಹಚ್ಚ ಹಸಿರಾಗಿದೆ.